ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬೆಂಗಳೂರು ಕಿರಾಣಿ ಅಂಗಡಿಗಳಿಗೆ, ಕಾಂಡಿಮೆಂಟ್ಸ್ ಅಂಗಡಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಕಳಿಸಿರುವ ಬಗ್ಗೆ ಕೇಳಿದಿರಲ್ವಾ? ಇದು ಯಾಕೆ ಬಂದಿದೆ, ಇದರ ಹಿಂದೆ ಏನು ಕಾರಣ ಮತ್ತು ಯಾವ ಹೊಣೆಗ ಯಾರು ಹೊಣೆಗಾರರು ಅನ್ನೋದನ್ನ ಇವತ್ತು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಹೊಸದಾಗಿ ನೋಟಿಸ್ ಬಂದರೆ ಜನ ಕೋಪದಲ್ಲಿ ಕೇಂದ್ರ ಸರ್ಕಾರವನ್ನ, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಬೈಯಲು ಶುರು ಮಾಡ್ತಾರೆ. ಆದರೆ ನಿಜವಾಗಿ ನೋಡಿದರೆ ಈ ನೋಟಿಸ್ ಕಳುಹಿಸಿದ್ದು ವಾಣಿಜ್ಯ ತೆರಿಗೆ ಇಲಾಖೆ, ಅದು ಕರ್ನಾಟಕ ಸರ್ಕಾರದ ವ್ಯಾಪ್ತಿಗೆ ಸೇರಿದೆ. ಈ ನೋಟಿಸ್ ಯಾಕೆ ಬಂತು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಕಳೆದ ಮೇ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ವಾಣಿಜ್ಯ ತೆರಿಗೆ ಅಧಿಕಾರಿಗಳ ಸಭೆಯಲ್ಲಿ ಈ ಬಾರಿ ಒನ್ ಪಾಯಿಂಟ್ ಟೂ ಲಕ್ಷ ಕೋಟಿ ಜಿಎಸ್ಟಿ ಸಂಗ್ರಹ ಮಾಡುವ ಟಾರ್ಗೆಟ್ ಕೊಟ್ಟಿದ್ದೇನೆ, ನೀವು ಇದನ್ನು ಅಚೀವ್ ಮಾಡಲೇಬೇಕು, ಇಲ್ಲದಿದ್ದರೆ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದಿದ್ದರು. ಆಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಯಾವ ಯಾವ ವಿಭಾಗಗಳಲ್ಲಿ ತೆರಿಗೆ ವಂಚನೆ ಆಗುತ್ತಿದೆ ಅಂತ ಲೀಸ್ಟ್ ಮಾಡಲು ಶುರು ಮಾಡಿತು. ಲೀಸ್ಟ್ನಲ್ಲಿ ಮೊದಲು ಟಿಕ್ ಆಗಿದ್ದು ಸಣ್ಣ ಪುಟ್ಟ ಕಿರಾಣಿ ಅಂಗಡಿಗಳು, ಕಾಂಡಿಮೆಂಟ್ಸ್ ಅಂಗಡಿಗಳು. ಇಲ್ಲಿ ದಿನಕ್ಕೆ ಸಾವಿರಾರು ರು ವ್ಯಾಪಾರವಾಗುತ್ತಿತ್ತು, ಆದರೆ ಜಿಎಸ್ಟಿಗೆ ಲೆಕ್ಕವಿಲ್ಲ. ಇನ್ನು ಅದಕ್ಕಾಗಿಯೇ ಅಧಿಕಾರಿಗಳು N P C I N P C ಐಗೆ U P I data ಕೇಳಿದರು. ಎನ್ ಪಿ ಸಿ ಐ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಇದ್ದರೂ ರಾಜ್ಯ ಸರ್ಕಾರದ ತೆರಿಗೆ ಇಲಾಖೆಗೆ ಈ ಡೇಟಾ ಕೊಡಬೇಕಾಗುತ್ತದೆ. ಈ ಡೇಟಾವನ್ನು ಆಧಾರವಾಗಿ ಇಟ್ಟುಕೊಂಡು ವ್ಯಾಪಾರಿಗಳ ಇಡೀ ವಹಿವಾಟಿನ ಮೇಲೆ ತೆರಿಗೆ ಲೆಕ್ಕ ಹಾಕಿ ನೋಟಿಸ್ ಕಳಿಸಲಾಗಿದೆ. ಇನ್ನು ಈ ನೋಟಿಸು ನಲವತ್ತೈದು ಲಕ್ಷದಿಂದ ಒನ್ ಪಾಯಿಂಟ್ ಐದು ಕೋಟಿ ವಾರ್ಷಿಕ ವ್ಯಾಪಾರ ಮಾಡುವ ಅಂಗಡಿಗಳಿಗೆ ಬಂದಿದೆ. ಇನ್ನು ಈ ವ್ಯಾಪಾರಿಗಳಿಗೆ ಸರ್ಕಾರ ಒನ್ ಪರ್ಸೆಂಟ್ ಕಾಂಪೋಸಿಷನ್ ತೆರಿಗೆ ಪದ್ಧತಿಯನ್ನು ಉಪಯೋಗಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ಈ ಪದ್ಧತಿಯಲ್ಲಿ ವರ್ಷಕ್ಕೆ ಒನ್ ಪರ್ಸೆಂಟ್ ತೆರಿಗೆ ಕೊಟ್ಟರೆ ಸಾಕು, ಕಷ್ಟದ ರಿಟರ್ನ್ ಫೈಲ್ ಮಾಡಲು ಹೋಗಬೇಕಾಗಿಲ್ಲ. ಆದರೆ ಇದರಿಂದ ಇವರಿಗೆ ಐ ಟಿ ಸಿ ಕ್ಲೈಮ್ ಮಾಡಲು ಆಗುವುದಿಲ್ಲ. ಇನ್ನು ಈ ಉದಾಹರಣೆ ನೋಡೋದಾದ್ರೆ, ಒಬ್ಬ ಬೇಕರಿ ಮಾಲೀಕನ ವ್ಯವಹಾರ ನಲವತ್ತೈದು ಲಕ್ಷ, ಅದರಲ್ಲಿ ನಿವ್ವಳ ಲಾಭ ವರ್ಷಕ್ಕೆ ನಾಲ್ಕರಿಂದ ಆರು ಲಕ್ಷ ಅಂತ ಇಟ್ಕೊಂಡ್ರು ಅವನಿಗೆ ಒನ್ ಪರ್ಸೆಂಟ್ ಅಂದ್ರೆ ನಲವತ್ತೈದು ಸಾವಿರ ಸಾಲದು. ಇದು ಅವನಿಗೆ ದೊಡ್ಡ ದಕ್ಕ. ಒಂದು ವೇಳೆ ಅವನು ಸರಿಯಾಗಿ ನಿಯಮ ತಿಳಿದು ಐ ಟಿ ಸಿ ಕ್ಲೈಮ್ ಮಾಡಿಕೊಂಡು ಜಿ ಎಸ್ ಟಿ ಫೈಲ್ ಮಾಡಿದರೆ ಈ ಒನ್ ಪರ್ಸೆಂಟ್ಗಿಂತ ಕಡಿಮೆ ತೆರಿಗೆ ಮಾತ್ರ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಅದನ್ನ ಮಾಡಲು ಇವರಿಗೆ ಮಾಹಿತಿ ನೀಡುವ ವ್ಯವಸ್ಥೆ ಇಲ್ಲ. ಸಿ ಎ ಬಳಿ ಹೋಗಬೇಕಾದರೆ ಹೆಚ್ಚುವರಿ ಖರ್ಚು, ಸ್ವತಃ ಕಲಿಯಲು ಮನಸ್ಸಿಲ್ಲ. ಇದು ಆ ಸಚಿವರ ಹದಿನೆಂಟು ಸಾವಿರ ಕೋಟಿ ಟಾರ್ಗೆಟ್ ಅಚೀವ್ ಮಾಡಲು ಕೈಗೆ ಬಂದಂತೆ ಪರಿಹಾರ. ಅಂದ್ರೆ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಲಕ್ಷ ವ್ಯಾಪಾರಿಗಳಿಗೆ ನೋಟ್ ಕಳುಹಿಸಿ ಒನ್ ಪರ್ಸೆಂಟ್ ಕಾಂಪೋಸಿಷನ್ ತೆರಿಗೆ ಕಟ್ಟಿಸುವ ಉದ್ದೇಶ ಇದೆ.
ಆದರೆ ಇಲ್ಲಿ ಸರ್ಕಾರ ಈ ನೋಟಿಸ್ ನೀಡುವ ಮೊದಲು ಸರ್ಕಾರವು ಹಾಗೂ ಇಲಾಖೆಯವರು ಈ ವ್ಯಾಪಾರಿಗಳಿಗೆ ತರಬೇತಿ ನೀಡಬೇಕಿತ್ತು. ಯಾವ ಸಾಮಗ್ರಿಗೆ ಎಷ್ಟು ಜಿ ಎಸ್ ಟಿ ಇದೆ, I T C ಹೇಗೆ ಕ್ಲೈಮ್ ಮಾಡಬಹುದು, ಸಿ ಎ ಇಲ್ಲದೆ ಹೇಗೆ ಫೈಲ್ ಮಾಡಬಹುದು ಎಂಬ ಮಾಹಿತಿ ನೀಡಬಹುದಿತ್ತು. ಹೀಗಾದಾಗ ಮಾತ್ರ ನೋಟಿಸ್ ಕೊಡೋದು ನ್ಯಾಯಸಮ್ಮತ. ಇನ್ನು ಮುಂದೆ ಬೈಯುವುದಕ್ಕಿಂತ ನಮ್ಮ ವ್ಯಾಪಾರ ಸಂಘಟನೆಗಳು, ವ್ಯಾಪಾರಿಕ ವ್ಯಾಪಾರಿಗಳು ಸರಿಯಾಗಿ ತರಬೇತಿ ಪಡೆದು ಜಿ ಎಸ್ ಟಿಯನ್ನು ಕಡಿಮೆ ಮಾಡಿಕೊಳ್ಳುವ ಮಾರ್ಗವನ್ನು ಬಳಸಿಕೊಂಡು ಹಣವನ್ನು ಉಳಿಸಿಕೊಳ್ಳೋಣ.
ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.